ದೇಶದ ಪ್ರಮುಖ ಕೃಷಿ ರಾಸಾಯನಿಕ ಉತ್ಪಾದನೆ ಮತ್ತು ಕೃಷಿ ಪರಿಕರಗಳ ಸಂಸ್ಥೆಯಾದಂತಹ ಜುವಾರಿ ಫಾರ್ಮ್ ಹಬ್ ತನ್ನ ನೂತನ ನೀರಿನಲ್ಲಿ ಕರಗುವ ರಸಗೊಬ್ಬರ ಫರ್ಟಿಫಿಟ್ ಸ್ಮಾರ್ಟ್ ಸೊಲ್ಯೂಷನ್ ಅನ್ನ ಮಾರುಕಟ್ಟೆಗೆ ಪರಿಚಯಿಸಿದೆ. ಇದು 100% ಸಂಯೋಜನೆಯ ನೀರಿನಲ್ಲಿ ಕರಗುವ ರಸಗೊಬ್ಬರವಾಗಿದ್ದು, ಬೆಳೆಗಳ ಸಮಗ್ರ ಪೋಷಣೆಗೆ ವಿನ್ಯಾಸಗೊಳಿಸಲಾಗಿದೆ. ಜುವಾರಿ ಫಾರ್ಮ್ ಹಬ್ನ ಆಂತರಿಕ ಸಂಶೋಧನೆ ಮತ್ತು ಅಭಿವೃದ್ಧಿ ವಿಭಾಗದ ತಜ್ಞರು ವ್ಯಾಪಕ ಅಧ್ಯಯನ ಮತ್ತು ಪರೀಕ್ಷೆಗಳ ಮೂಲಕ ಈ ಉತ್ಪನ್ನವನ್ನ ಅಭಿವೃದ್ಧಿಪಡಿಸಿರುವುದು ಗಮನಾರ್ಹವಾಗಿದೆ. ಈ ರಸಗೊಬ್ಬರದಲ್ಲಿ ಸಾರಜನಕ, ರಂಜಕ, ಪೊಟ್ಯಾಸಿಯಂ ಸೇರಿದಂತೆ ಒಟ್ಟು 12 ಅಗತ್ಯ ಪೋಷಕಾಂಶಗಳು ಅಳವಡಿಸಲ್ಪಟ್ಟಿವೆ. ಇನ್ನು ಉನ್ನತ ಗುಣಮಟ್ಟದ ಹಾಗೂ ಕಡಿಮೆ ಕ್ಲೋರಿನ್ ಅಂಶ ಹೊಂದಿರುವಂತಹ ಈ ಉತ್ಪನ್ನವು ಫರ್ಟಿಗೇಷನ್ ಮತ್ತು ಸಿಂಪಡಣೆಗೆ ಸಂಪೂರ್ಣ ಸುರಕ್ಷಿತವಾಗಿದೆ. ಹೂವಿನ ಉತ್ತಮ ವಿಕಾಸ, ಉತ್ತಮ ಹಣ್ಣಿನ ಗಾತ್ರ, ತೂಕ ಮತ್ತು ಇಳುವರಿಗಾಗಿ ಇದು ಸಹಾಯಕಾರಿಯಾಗಲಿದೆ ಅಂತ ಸಂಸ್ಥೆ ತಿಳಿಸಿದೆ. ಈ ಬಗ್ಗೆ ಜುವಾರಿ ಫಾರ್ಮ್ ಹಬ್ನ ಎಂಡಿ ಮದನ್ ಪಾಂಡೆ ಅವರು ಮಾತನಾಡಿದ್ದಾರೆ. ಈ ರಸಗೊಬ್ಬರದಿಂದ ಬೆಳೆಗಳ ಬೇರು, ಕಾಂಡ, ಎಲೆಗಳು ಸಮೃದ್ಧಿಯಾಗಿ ಬೆಳೆಯಲಿವೆ. ರೈತರಿಗೆ ಬೆಳೆ ಪೋಷಣೆ ನಿರ್ವಹಿಸೋಕೆ ಸುಲಭವಾಗುತ್ತೆ. ಹೂವು ಮತ್ತು ಉತ್ತಮ ಕಾಯಿ ಬಿಡೋಕೆ ಸಹಾಯವಾಗಲಿದೆ ಎಂದಿದ್ದಾರೆ. ನಿರಂತರವಾಗಿ ಗೊಬ್ಬರ ಬಳಕೆಯಿಂದ ಬೆಳೆಗಳ ಇಳುವರಿ ಮಾತ್ರವಲ್ಲದೆ ಉತ್ಪನ್ನಗಳ ಗಾತ್ರ, ತೂಕ ಮತ್ತು ಆಕಾರ ಉತ್ತಮವಾಗಿ ಬರಲಿದೆ. ಒಟ್ನಲ್ಲಿ ರೈತರು ಎದುರಿಸ್ತಾ ಇರುವಂತಹ ಸಮಸ್ಯೆವನ್ನ ಇದು ಬಗೆಹರಿಸಲಿದೆ ಎಂದಿದ್ದಾರೆ. ಇನ್ನು ಜುವಾರಿ ಫಾರ್ಮ್ ಹಬ್ನ ಕೃಷಿ ಅಭಿವೃದ್ಧಿ ಪ್ರಯೋಗಾಲಯಗಳು ವಿಶಿಷ್ಟ, ನವೀನ ಮತ್ತು ವಿಜ್ಞಾನ ಆಧಾರಿತ ಉತ್ಪನ್ನಗಳನ್ನ ನಿರಂತರವಾಗಿ ರೈತರಿಗೆ ತಲುಪಿಸ್ತಾ ಇವೆ. ಫರ್ಟಿಫಿಟ್ ಸ್ಮಾರ್ಟ್ ಸೊಲ್ಯೂಷನ್ ನೀರಿನಲ್ಲಿ ಕರಗುವ ಉತ್ಪನ್ನದಲ್ಲಿ 12 ಅಗತ್ಯ ಪೋಷಕಾಂಶಗಳನ್ನ ಒದಗಿಸುವ ಮೂಲಕ ಸಂಪೂರ್ಣ ಬೆಳೆ ಪೋಷಣೆ ಮಾಡಲಿದೆ. ರೈತರಿಗೆ ಹೆಚ್ಚಿನ ಉತ್ಪಾದಕತೆ, ಉತ್ತಮ ಗುಣಮಟ್ಟದ ಕೊಯ್ಲು ಸಾಧಿಸೋಕೆ ನೆರವಾಗಲಿದೆ ಅಂತ ಮದನ್ ಪಾಂಡೆ ಅವರು ಹೇಳಿದ್ದಾರೆ. ರೈತ ಕೇಂದ್ರಿತ ನವೀನತೆ, ಬೆಳೆ ಪೋಷಣೆ ಮತ್ತು ಸ್ಥಿರ ಕೃಷಿ ಅಭಿವೃದ್ಧಿ ಬದ್ಧತೆಯನ್ನ ಮತ್ತಷ್ಟು ಬಲಪಡಿಸುತ್ತೆ. ಭಾರತೀಯ ಕೃಷಿಯಲ್ಲಿ ದೀರ್ಘಕಾಲಿಕ ಪಾಲುದಾರನಾಗಿ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ದೇಶದ ಕೃಷಿ ಪರಿವರ್ತನೆ ಫಾರ್ಮ್ ಹಬ್ ಪ್ರಮುಖ ಪಾತ್ರ ವಹಿಸ್ತಾ ಇದೆ ಅಂತ ಹೇಳಿದ್ದಾರೆ. ಇನ್ನು ದೇಶದ ಕೃಷಿ ಪರಿಕರಗಳ ಕಂಪನಿಗಳಲ್ಲಿ ಒಂದಾಗಿರುವಂತಹ ಜುವಾರಿ ಫಾರ್ಮ್ ಹಬ್ ಜೈ ಕಿಸಾನ್ ಜಂಕ್ಷನ್ ಮೂಲಕ ಗುಣಮಟ್ಟದ ಕೃಷಿ ಪರಿಕರವನ್ನ ಒದಗಿಸ್ತಾ ಇದೆ. ಜೈ ಕಿಸಾನ್ ಜಂಕ್ಷನ್ ಅಂಗಡಿಗಳು ಮಾತ್ರವಲ್ಲದೆ ಸಮಗ್ರ ಕೃಷಿ ಸೇವಾ ಕೇಂದ್ರಗಳಾಗಿವೆ. ಗೊಬ್ಬರ, ಬೆಳೆಗಳ ಸಂರಕ್ಷಣಾ ಉತ್ಪನ್ನ, ಡ್ರೋನ್ ಸಿಂಪಡಣೆ ಮತ್ತು ಬೀಜಗಳ ಜೊತೆಗೆ ರೈತರಿಗೆ ಸಮಯೋಚಿತ ಮಾರ್ಗದರ್ಶನವನ್ನ ನೀಡ್ತಾ ಇದೆ ಎಂದಿದ್ದಾರೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ. ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.